ನಾಳೆಯ ಸಭೆ ಬಳಿಕ ಟಫ್ ರೂಲ್ಸ್ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ಟಫ್ ರೂಲ್ಸ್ ಈಗಿರುವಂತದ್ದನ್ನ ಕಂಟಿನ್ಯೂ ಮಾಡಬೇಕಾ ಅಥವಾ ಇನ್ನೂ ಟಫ್ ರೂಲ್ಸ್ ಗಳನ್ನ ಕೈಗೊಳ್ಬೇಕಾ, ಹಾಗೆ weekend curfew ಇರಬೇಕಾ ಬೇಡವಾ, ಇದೆಲ್ಲದ್ರ ಬಗ್ಗೆನೂ ಕೂಡ ಸಮಗ್ರವಾಗಿ ನಾಳೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆಯಲಿರುವಂತಹ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗುತ್ತೆ. ಕೆಲವರು weekend curfew ವಿರೋಧಿಸ್ತಾ ಇದ್ದಾರೆ. ಸ್ಪೆಷಲಿ ಸ್ವಪಕ್ಷದವರು ಅಂದ್ರೆ ಬಿಜೆಪಿ ಪಕ್ಷದವರೇ ವಿರೋಧವನ್ನ ಮಾಡ್ತಾ ಇರುವಂತದ್ದು, ಅದರಲ್ಲೂ ಪ್ರಮುಖ ನಾಯಕರ ವಿರೋಧವನ್ನ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಮುಖ್ಯಮಂತ್ರಿಗಳು ಏನ್ ತೀರ್ಮಾನವನ್ನ ಕೈಗೊಳ್ತಾರೆ ನೋಡ್ಬೇಕು. ಇನ್ನ ತಜ್ಞರ ಜೊತೆ ಚರ್ಚಿಸಿ ತೀರ್ಮಾನ ಅಂತ ಹೇಳಿದ್ದಾರೆ ಕಂದಾಯ ಸಚಿವ R Ashok. ನಾಳೆ 1 ಗಂಟೆಗೆ ಹೊಸ ಗೈಡ್ಲೈನ್ ಸಂಬಂಧ ಸಭೆ ಇದೆ. ಬೆಂಗಳೂರು ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಕೇಸ್ ಜಾಸ್ತಿ ಇದೆ. ನಾಳೆ ಸಭೆಯಲ್ಲಿ ಸಿಎಂ ನಿರ್ಧಾರ ಮಾಡ್ತಾರೆ ಅಂತ ಅಶೋಕ್ ಹೇಳಿದರು.
ನಾಳೆ 1 ಗಂಟೆಗೆ ಕೃಷ್ಣಾದಲ್ಲಿ ಕೋವಿಡ್ಗೆ ಸಂಬಂಧಪಟ್ಟಂತೆ ಹೊಸ ಗೈಡ್ಲೈನ್ಸ್ಗೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಸಭೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಕರೆದಿದ್ದಾರೆ. ಇಂಪಾರ್ಟೆಂಟ್ ಸಚಿವರನ್ನ, ಅಂದರೆ ಈ ಕೋವಿಡ್ ನಿರ್ವಹಣೆಗೆ ಸಂಬಂಧಪಟ್ಟಂತ ಏನು ಸಮಿತಿ ಇದೆ, ಡಾಕ್ಟರ್ ಸುಧಾಕರ್ ಅವರು, ನಾನು, ಅಶ್ವಥ್ ನಾರಾಯಣ್ ಅವರು, ಮುಖ್ಯಮಂತ್ರಿಗಳು, ಎಜುಕೇಷನ್ ಮಿನಿಸ್ಟ್ರು, ಈ ಥರದವರು ಕೋವಿಡ್ಗೆ ಸಂಬಂಧಪಟ್ಟಂತ ಸಚಿವರುಗಳು ಇನ್ಯಾರ್ಯಾರು ಇದ್ದಾರೋ ಗೊತ್ತಿಲ್ಲ, ಎಲ್ಲರ ಸಭೆಯನ್ನ ನಾಳೆ ಕರೆದಿದ್ದಾರೆ 1 ಗಂಟೆಗೆ.
ಕೊರೋನಾ ಕ್ರಮಗಳ ಕುರಿತು ನಾಳೆ ಸಿಎಂ ಸಭೆಯ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಸಚಿವ ಅಶ್ವಥ್ ನಾರಾಯಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೊರೋನಾ ಸಂಖ್ಯೆ ಹೆಚ್ಚಾಗ್ತಾ ಇದ್ರೂ ಕೂಡ ತೀವ್ರತೆ ಕಡಿಮೆ ಇದೆ, ಜನರಿಗೆ ಬದುಕು ಕಷ್ಟವಾಗಿದೆ, ಇದು ಸರ್ಕಾರದ ಗಮನಕ್ಕಿದೆ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಬೆಂಗಳೂರಿನಲ್ಲಿ ಸಚಿವ ಅಶ್ವಥ್ ನಾರಾಯಣ, ಉನ್ನತ ಶಿಕ್ಷಣ ಸಚಿವ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಕೊರೋನಾ ಸಂಖ್ಯೆ ಹೆಚ್ಚಾಗ್ತಾ ಇದ್ರೂ ಕೂಡ ತೀವ್ರತೆ ಮಾತ್ರ ಕಡಿಮೆ ಇದೆ. ಸೊ ಇದೆಲ್ಲವೂ ಕೂಡ ಸರ್ಕಾರದ ಗಮನಕ್ಕಿದೆ ಅಂತ ಮಾತನಾಡಿದ್ದಾರೆ. ನಮ್ಮನ್ನ ಬದುಕಲಿಕ್ಕೆ ಅವಕಾಶ ಕೊಡಿ ಅಂತ ಹಲವರು ಒತ್ತಾಯಿಸ್ತಿದ್ದಾರೆ. ಎಲ್ಲರ ಸಲಹೆಯನ್ನ ಪಡೆದು ನಾಳೆ ನಿರ್ಣಯ ಮಾಡುವಂತ ಕೆಲಸ ಆಗತ್ತೆ ಅಂತ ಹೇಳಿದ್ರು.
ಮುಖ್ಯವಾಗಿ ಈಗ ಸಂಖ್ಯೆ ಹೆಚ್ಚುತ್ತಿದೆ, ಆದರೆ ತೀವ್ರತೆ ಕಮ್ಮಿ ಇದೆ. ಹಾಗಾಗಿ ಎಲ್ಲ ಒಂದು ಕಡೆ ಆಶಾಕಿರಣ, ಹಲವಾರು ಜನಕ್ಕೆ ತಮ್ಮ ಬದುಕನ್ನು ನಡೆಸಲಿಕ್ಕೆ ಬಹಳಷ್ಟು ಕಷ್ಟವಾಗಿರುವಂಥದ್ದಿದೆ. ಇದು ಸರ್ಕಾರದಲ್ಲಿ ಗಮನಕ್ಕೆ ಬಂದು ಎಲ್ಲರ ಒತ್ತಾಯನೂ ತುಂಬ ಇದೆ. ಇದರಿಂದ ಏನು ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ, ಈ ನಿರ್ಣಯದಿಂದ ಸಮಸ್ಯೆಯನ್ನು ಎದುರಿಸ್ತಿರುವಂಥವ್ರು, ತಮ್ಮ ಬದುಕನ್ನು ನಡೆಸಲಿಕ್ಕೆ ಸಮಸ್ಯೆ ಆಗ್ತಿರುವಂಥವ್ರು, ಅವರ ಒಂದು ಬಹಳಷ್ಟು ಒತ್ತಾಯ ಇದೆ. ನಮಗೆ ಬಹಳಷ್ಟು ಅನಾನುಕೂಲ ಆಗ್ತಿದೆ, ನಮ್ಮ ಜೀವನಕ್ಕೆ ಅನಾನುಕೂಲತೆ ಆಗಿದೆ, ನಮ್ಮ ವ್ಯಾಪಾರಕ್ಕೆ ಅನಾನುಕೂಲತೆ ಆಗ್ತಿದೆ, ನಮ್ಮನ್ನು ಬದುಕಲು ಬಿಡಿ ಅಂತ, ನಮ್ಮನ್ನು ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಒತ್ತಾಯವನ್ನು ತುಂಬ ಜನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಸೂಕ್ಷ್ಮತೆ, ಕಾಯಿಲೆಯ ಸೂಕ್ಷ್ಮತೆ ಇದೆ. ಇದನ್ನು ನೋಡಿ ಯಾವ ರೀತಿ ನಿರ್ಬಂಧನೆಗಳನ್ನು ಹಾಕಬೇಕು, ಏನನ್ನು ಮಾಡಬೇಕು ಅನ್ನುವಂಥ ಒಟ್ಟಾರೆ ಎಲ್ಲರ ಸಲಹೆಗಳನ್ನು ಟೆಕ್ನಿಕಲ್ ಎಕ್ಸ್ಪರ್ಟ್ ಕಮಿಟಿಗಳು ಮತ್ತಿತರ ಎಲ್ಲ ಏನು ಒಂದು ಎಕ್ಸ್ಪರ್ಟ್ಸ್ ಇದ್ದಾರೆ ಮತ್ತು ಅಧಿಕಾರಿಗಳು ಮತ್ತು ಏನು ಸಂಬಂಧಪಟ್ಟ ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರ ಸಲಹೆಗಳನ್ನು ಪಡ್ಕೊಂಡು ಏನು ನಿರ್ಣಯ ಮಾಡಬೇಕು ಅಂತ ಒಟ್ಟು ಸರ್ಕಾರದಲ್ಲಿ ನಿರ್ಣಯವನ್ನು ಶುಕ್ರವಾರ ದಿನ ಮಾಡುವಂಥದ್ದಾಗುತ್ತೆ.
Weekend curfew ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಬ್ಬರು ಗೃಹ ಸಚಿವರಾಗಿರುವಂತ ಜ್ಞಾನೇಂದ್ರ ಅವರು ಕೂಡ ಮಾತನಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಅವರು ಕೂಡ ಹೇಳಿದ್ರು, ನೋಡೋಣ.
ನಾಳೆ ತಜ್ಞರ ಜೊತೆಯಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಮಹತ್ವದ ಸಭೆ ಇದೆ. ಹಿಂದಿನ ವಾರದ ಸಭೆಯಲ್ಲೂ ಕೂಡ ಯೋಚನೆ ಮಾಡಿ ಶುಕ್ರವಾರದ ಸಭೆಯಲ್ಲಿ ಕೆಲವು ನಿರ್ಣಯಗಳನ್ನು ತಗೊಳ್ಳೋಣ ಅಂತೇಳಿ ಹೇಳಿ ಮಾತಾಡಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಏನು ಮಾಡಬೇಕು, ಹೇಗೆ ಮುಂದುವರಿಸಬೇಕು, ಹೇಗೆ ನಿಭಾಯಿಸಬೇಕು ಅನ್ನುವಂಥದ್ದು ಸ್ವಲ್ಪ ಕೆಲವು ನಿರ್ಣಯಗಳಾಗ್ಬೋದು ನಾಳೆ.
ಸೊ ನಾಳೆ ಎಲ್ಲವೂ ಕೂಡ ಡಿಸೈಡ್ ಆಗುತ್ತೆ ಅನ್ನುವಂಥದ್ದಂತೂ ಎಲ್ರಿಗೂ ಸ್ಪಷ್ಟವಾಗಿ ಗೊತ್ತಿದೆ. ಇಲ್ಲಿ ಸಚಿವರುಗಳು ಕೂಡ ಹೇಳ್ತಾ ಇದ್ರು, ಅಂದ್ರೆ ಎಲ್ಲೋ ಒಂದ್ ಕಡೆ weekend curfew ಅನ್ನ ಮೋಸ್ಟ್ ಪ್ರಾಬಬ್ಲಿ ರದ್ದು ಮಾಡುವಂತಹ ನಿರ್ಧಾರವನ್ನೇ ಕೈಗೊಳ್ಳಬಹುದು ಅಂತ ಕಾಣಿಸುತ್ತೆ ಕೆಲವರ ಹೇಳಿಕೆಯನ್ನ ಗಮನಿಸ್ತಾ ಇದ್ದಾರೆ. ಯಾಕೆಂದ್ರೆ ಜನರೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಕಷ್ಟ ಆಗ್ತಾ ಇದೆ, ವೀಕೆಂಡ್ ಸಂದರ್ಭದಲ್ಲಿ weekend curfew ಅನ್ನ ತೆರೆದಿರುವಂಥದ್ದು ಸಾಕಷ್ಟು ಕ್ಷೇತ್ರಗಳಿಗೂ ಕೂಡ ಹೊಡೆತ ಬೀಳ್ತಾ ಇರುವಂಥದ್ದು ಸರ್ಕಾರದ ಗಮನಕ್ಕಿದೆ ಅಂತ ಹೇಳ್ತಾ ಇರುವಂಥದ್ದನ್ನ ಗಮನಿಸ್ತಾ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಬಸವರಾಜ್ ಬೊಮ್ಮಾಯಿ ಅವರು weekend curfew ಅನ್ನ ರದ್ದು ಮಾಡೋದ್ರ ಬಗ್ಗೆನೇ ತೀರ್ಮಾನ ಮಾಡ್ತಾರಾ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳಿದಾವೆ. ಮತ್ತಷ್ಟು ಅಪ್ಡೇಟ್ಸ್ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.